ಕರ್ನಾಟಕ ರಾಜ್ಯದ ಎಲ್ಲ ನನ್ನ ಒನ್ not eight ಸಹೋದ್ಯೋಗಿ ಮಿತ್ರರಿಗೆ ನಮಸ್ಕರಿಸುತ್ತಾ, ಈ ಮೂರು ಸಂಘಟನೆಯಿಂದ ನಾವು ಮೊನ್ನೆ ಏನೋ ಒಂದು ಹೋರಾಟಕ್ಕೆ ಕರೆ ಕೊಟ್ಟಿದ್ವಿ. ವೇತನದ ಸಮಸ್ಯೆ ಆಗಿರೋದ್ರಿಂದ ಇಡೀ ರಾಜ್ಯದ ಎಲ್ಲ ಸಿಬ್ಬಂದಿಗಳು, ಎಲ್ಲ ಸಂಘಟನೆ ಸದಸ್ಯರು ಸಹ ಸಕಾರಾತ್ಮಕವಾಗಿ ಸ್ಪಂದಿಸಿದ್ರಿ. ಅದಕ್ಕೆ ನಾವು ಮೂರು ಸಂಘಟನೆಗಳಿಂದ ಅದು ಫಸ್ಟ್ ಧನ್ಯವಾದ ತಿಳಿಸ್ತಾ, ಏನು ನಿನ್ನೆ ಒಂದು ಎರಡು ಸತಿ ಸಭೆ ಅಥವಾ ಆ ಸಭೆಯಲ್ಲಿ ಯಾವುದೇ ತರ ನಿರ್ಣಯ ತಗೊಳಕ್ಕಾಗ್ಲಿಲ್ಲ. ಇವತ್ತು ಆಯುಕ್ತರ ಜ- ಆಯುಕ್ತರ ಜೊತೆ ಇವತ್ತು ಸಭೆ ನಡೀತು. ಈ ಸಭೆಯಲ್ಲಿ ಸಚಿವರು ಏನ್ ನಿರ್ದೇಶನ ಕೊಟ್ಟಿದ್ರು, ನಾವು ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ನಾವು ಭಾಗವಹಿಸಕ್ಕಾಗಲ್ಲ, ನೀವು ಸಭೆ ಮಾಡ್ರಿ ಅಂತ. ಈ ಸಭೆಯಲ್ಲಿ ಸಕಾರಾತ್ಮಕವಾಗಿ ಅವರು ನಮಗೆ ಸ್ಪಂದಿಸಿದ್ದಾರೆ. ಜೊತೆಗೆ ಏನು ಈಗ ಯಾವುದೇ ರೀತಿಯ ಒಂದು ಸರ್ಕಾರದ ಆದೇಶ ಮಾಡಕ್ಕಾಗದೇ ಇರೋಂಥ ಪರಿಸ್ಥಿತಿ ಇರೋದ್ರಿಂದ ಕೋಡ್ ಆಫ್ ಕಂಡಕ್ಟ್ ಮುಗಿದ ತಕ್ಷಣನೇ ಜೂನ್ ನಾಲ್ಕರ ನಂತರ ಸಚಿವರ ಜೊತೆ ಸಭೆ ನಡೆಸಿ ನಮಗೇನು ಅನ್ಯಾಯ ಆಗಿದೆ ಅದನ್ನು ಸರಿಪಡಿಸಿ ಮತ್ತೆ ಆ ವೇತನನ ಕೊಡ್ಸಕ್ಕೆ ಏನು ಅನುದಾನ ಬೇಕು, ಕೊರತೆ ಆದ್ರೆ, ಕೊರತೆ ಆಗದೆ ಇದ್ರೆ ತೊಂದರೆ ಇಲ್ಲ, ಕೊರತೆ ಆದ್ರೆ ನಾವು ಕೊಡಕ್ಕೆ ಸರ್ಕಾರ ಬದ್ಧವಾಗಿದ್ದೀವಿ ಅಂತಕ್ಕಂಥದ್ದನ್ನು ಭರವಸೆ ಕೊಟ್ಟರು. ಮತ್ತೆ ಈಗ ಜೂನ್ ವೈಸ್ ಸ್ಯಾಲ್ರಿ ಕಟ್ ಮಾಡಿದ್ರು ಸಂಸ್ಥೆಯವರು, ಮತ್ತೆ ನಲವತ್ತೈದು ಪರ್ಸೆಂಟ್ ಹಿಂಪಡಿತಕ್ಕಂಥದ್ದನ್ನ ಕಟ್ ಮಾಡಿದ್ರು. ಅದು ಆರು ತಿಂಗಳ ಕಾಲ ಹಿಂಪಡಿಬೇಕು ಅಂತಕ್ಕಂಥದ್ದನ್ನ ಅವರು ತಿಳಿಸಿದ್ರು. ನಾವು ಅವರಿಗೆ ಕ- ಆಯುಕ್ತರಿಗೆ ಮೂರು ಸಂಘಟನೆಯಿಂದ ಒಂದು ಮನವಿ ಮಾಡಿದ್ವಿ, ಜೂನ್ ವೈಸ್ ಯಾವುದೇ ಕಾರಣಕ್ಕೂ ಮಾಡಬೇಡ್ರಿ ಸರ್, ಅದು ಯಾಕಂದ್ರೆ ರಾಜ್ಯದ ಎಲ್ಲಾ ಸಿಬ್ಬಂದಿಗೆ ಒಂದೇ ರೀತಿ ವೇತನ ಇರಲಿ, ಆ ತರ ಮಾಡೋದ್ರಿಂದ ಸಿಬ್ಬಂದಿಗಳಿಗೆ ತೊಂದರೆ ಆಗತ್ತೆ ಅಂತ ಹೇಳಿದ್ಕೆ ಅವ್ರಾಯ್ತು, ನಾವು ಸಂಸ್ಥೆಯರನ್ನ ಕರೆದು ಅದು ಜೂನ್ ವೈಸ್ ಏನ್ ಕಟ್ ಮಾಡಿದ್ವಿ ಅದನ್ನ ಬೇಡ ಅಂತ ಹೇಳ್ತೀನಿ. ಇನ್ನ ಬಾಕಿದೇನೈತಿ, ನೀವು ಸಚಿವರ ಜೊತೆ ಸಭೆ ಆಗಿ ಮೇಲೆ ಈಗ ಏನಾದ್ರೂ ಕಡಿತ ಆಗಿದ್ರು ಸಹ ಆ ಅನುದಾನ ಕೊಟ್ರೆ ನಿಮಗೆ ಅರಿಯರ್ಸ್ ರೀತಿಯಲ್ಲಿ ನಾವು ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಈಗ ಆಲ್ರೆಡಿ ಸಂಸ್ಥೆ ಕಟ್ ಮಾಡಿ ಹಾಕಿದೆ, ಆ- ಹಾಗಾಗಿ ಅದನ್ನ ಈಗೇನು ಮಾಡಕ್ಕಾಗಲ್ಲ. ನಿಮಗೆ ಸಚಿವರ ಜೊತೆ ಕ್ಯಾಬಿನೆಟ್ ಅಲ್ಲಿ ಪಾಸ್ ಆಗಿ ಆ ಅನುದಾನ ಬಂದ ತಕ್ಷಣ ಮತ್ತೆ ಅದನ್ನ ಅರಿಯರ್ಸ್ ರೀತಿಯಲ್ಲಿ ಕೊಡಕ್ ಬರುತ್ತೆ. ಈ ಹಿಂದೆನೂ ಸಹ ಮಾಡಿಕೊಟ್ಟಿದೀವಿ. ಆ ತರ ಯಾರು ಆತಂಕಕ್ಕೆ ಒಳಗಾಗ್ಬೇಡ್ರಿ, ನಿಮ್ ಸಿಬ್ಬಂದಿಗಳಿಗೆ ಎಲ್ಲರಿಗೂ ನಿಮ್ ನಿಮ್ ಸಂಘಟನೆ ವತಿಯಿಂದ ತಿಳಿಸ್ಕೊಡ್ರಿ ಅಂತಕ್ಕಂಥದ್ದನ್ನ ಅವ್ರು ನಮಗೆ ಮನವರಿಕೆ ಮಾಡಿದ್ರು. ನಾವು ನಮ್ಮ ರಾಜ್ಯ ಕಮಿಟಿಯ ಕೆಲವರು ನಮ್ಮ ಆರೋಗ್ಯ ಸಚಿವರ ಜೊತೆನೂ ಆ, ಬೇರೆ ಮಾತಾಡಿದಾಗ ಅವರು ಸಹ ಹೇಳಿದ್ದಾರೆ, ನಾವು ನಿಮ್ ಜೊತೆ ಇರ್ತೀನಪ್ಪ, ನಾನು ನಿಮ್ಗೆ ಸಭೆ ಮಾಡಿಕೊಡ್ತೀನಿ, ನಿಮ್ದು ಅನುದಾನ ಬಿಡುಗಡೆ ಮಾಡಿಕೊಡ್ತೀನಿ ಅಂತಕ್ಕಂಥ ಮಾತು ಹೇಳಿರೋದ್ರಿಂದ ನಾವೀಗೇನ್ ಮುಷ್ಕರ ಕರೆ ಕೊಟ್ಟಿದ್ವಿ ಅದನ್ನ ಹಿಂಪಡಿತಾ ಇದೀವಿ. ಜೊತೆಗೆ ಈಗ ಮೊನ್ನೆ ಏನು ಕ್ಲೋಸಿಂಗ್ ಬಂದ್ ಮಾಡಕ್ ಹೇಳಿದ್ವಿ, ಮತ್ತೆ ಎಲ್ಲಾ ರೀತಿಯ ಕ್ಲೋಸಿಂಗ್ ಅನ್ನ ಸ್ಟಾಪ್ ಮಾಡಕ್ ಹೇಳಿದ್ವಿ. ಅದನ್ನ ಇವತ್ತು ರಾತ್ರಿ ಎಂಟು ಗಂಟೆಯಿಂದನೇ ನೀವೆಲ್ಲರೂ ಕ್ಲೋಸಿಂಗ್ ಕೊಡ್ತಕ್ಕಂಥ ಕೆಲಸ ಮಾಡ್ರಿ. ಎಲ್ಲದನ್ನು ಈಗ ಯಥಾಸ್ಥಿತಿ ಮುಂಚೆ ಹೇಗೆ ಸರ್ವಿಸ್ ಕೊಡ್ತಿದ್ರ ಆ ರೀತಿನೇ ಮಾಡ್ಬೇಕು ಅಂತ ಮೂರು ಸಂಘಟನೆಯವರು ಒಕ್ಕೂರಲಿನಿಂದ ತೀರ್ಮಾನ ಮಾಡಿದ್ವಿ. ಇದರಲ್ಲಿ ಇನ್ನೊಂದು ವಿಶೇಷವಾಗಿ ಹೇಳ್ತೀನಿ, ಇದೇ ವಿಡಿಯೋದಲ್ಲಿ ಅವರು ವಿಡಿಯೋ ಮಾಡಕ್ಕಿಲ್ಲ, ಆ ಸಂಘಟನೆ ಮಾಡಕ್ಕಿಲ್ಲ ಅಂತಂದು ಯಾರೂ ಭಾವ ಭಾವಿಸಕ್ ಹೋಗ್ಬೇಡ್ರಿ. ಮೂರು ಸಂಘಟನೆ ಇದಾರೆ ಇಲ್ಲಿ, ಆ, ಅಶೋಕ್ ಅವರು ಅದಾರೆ. ಈಗ ನಾವು ಇಷ್ಟುವರೆಗೂ ಹೇಳಿದ್ದು ಸಿಬ್ಬಂದಿಗಳಿಗೆ ನಿಮ್ಮ ಸಂಘಟನೆಯಿಂದನೂ ಸಂಪೂರ್ಣವಾಗಿ ಒಪ್ಪಿಗೆ ಇದೆ ಅಂತಂದು ತಿಳಿಸ್ಕೊಡು. ಹೇಳು, ಅಷ್ಟೇ ಹೇಳು.
ಈಗ
ಒಪ್ಪಿಗೆ ಇದೆಯಾ?
ಈಗ ಈ ವಿಚಾರಗಳೇನು ಕೈಗೊಳ್ತಾ ಇದೀವಿ ತೀರ್ಮಾನಗಳನ್ನ, ದಯವಿಟ್ಟು ಯಾರು ಕೂಡ ಅನ್ಯತಾ ಭಾವಿಸಬಾರ್ದು. ಈಗ ಏನಪ್ಪಾ ಸಡನ್ ಆಗಿ ಕ್ಲೋಸಿಂಗ್ ನಿಲ್ಸಿ ಅಂತಂದ್ರು, ಆ ಗಾಡಿ ನಿಲ್ಸೋಣ ಅಂತ ಅಂದಿದ್ರು, ಹಂಗ್ ಮಾಡೋಣ ಹಿಂಗ್ ಮಾಡೋಣ ಅಂತ ಅಂದಿದ್ರು. ಮೂರು ಸಂಘಟನೆಗಳಿಂದ ಒಟ್ಟುಗೂಡಿ ಆ ದೊಡ್ಡ ಮಟ್ಟದಲ್ಲಿ ಏನು ಸರ್ಕಾರ ಮತ್ತೆ ಕಂಪನಿ ಡ್ಯಾಮೇಜ್ ಆಗೋ ರೀತಿಯಲ್ಲಿ ಒಂದು ಮುಷ್ಕರ ಮಾಡೋಣ ಅಂತ ಕರೆ ಕೊಟ್ಟಿದ್ರು. ಈ ತತ್ಕ್ಷಣವಾಗಿ ಆ ಸಾಯಂಕಾಲ ಸಾಯಂಕಾಲಕ್ಕೇನೆ ಇವರು ಮುಷ್ಕರನ ವಾಪಸ್ ತಗೊಂಡ್ರು, ಯಾತಕ್ಕಾಗಿ ವಾಪಸ್ ತಗೊಂಡ್ರು ಅನ್ನೋ ಒಂದು ಗುಸುಗುಸು ಮಾತುಗಳು, ಚರ್ಚೆಗಳು ದಯವಿಟ್ಟು ಮಾಡಬೇಡಿ. ಯಾಕಪ್ಪ ಅಂತಂದ್ರೆ ಇವತ್ತಿನ ವಾತಾವರಣದ ಪರಿಸ್ಥಿತಿಯಲ್ಲಿ ಕೋಡ್ ಆಫ್ ಕಂಡಕ್ಟ್ ಇರೋ ಜಸ್ಟ್ ನಾವು ಬರೀ ಸಭೆ ಅಂತ ಬಂದಿದ್ದಕ್ಕೆ ಒಂದು ರಿಸರ್ವ್ ಬಂತು ಆರೋಗ್ಯ ಇಲಾಖೆ ಹತ್ರ, ಎಲ್ಲಿ ಆರೋಗ್ಯ ಸೌಧ ಹತ್ರ. ಯಾಕೆ ಒಂದು ಸೌ ಆರೋಗ್ಯ ಸೌಧ ಹತ್ರ ಒಂದು ರಿಸರ್ವ್ ಏನಕ್ಕೆ ಬಂತಪ್ಪ ಅಂತಂದ್ರೆ, ಈಗಿನ ಪರಿಸ್ಥಿತಿಯಲ್ಲಿ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಕೋಡ್ ಆಫ್ ಕಂಡಕ್ಟ್ ನಮ್ಗೇನ್ ಅನ್ವಯಿಸುತ್ತೆ ಅಂತ ಮಾತಾಡೋರು ಸಾಕಷ್ಟು ಜನ ಫೇಸ್ಬುಕ್, ವಾಟ್ಸ್ಆಪ್ ಯೂನಿವರ್ಸಿಟಿಯಲ್ಲಿ ಡಿಗ್ರಿ ತಗೊಂಡವ್ರು ಮಾತಾಡ್ತಾರೆ ಕೆಲವರು. ಯಾವುದೇ ಕಾರಣಕ್ಕೂ ಸರ್ಕಾರ ಏನು ನಿಯಮಾವಳಿಗಳಿರ್ತದೆ, ಚುನಾವಣೆ ನಿಯಮಾವಳಿಗಳೇನಿರ್ತದೆ ಅದನ್ನ ನಾನು ಪಾಲನೆ ಮಾಡಬೇಕು, ಸರ್ಕಾರನೂ ಪಾಲನೆ ಮಾಡಬೇಕು, ಈವನ್ ಪ್ರಧಾನಮಂತ್ರಿಗಳು ಕೂಡ ಪಾಲನೆ ಮಾಡಬೇಕು, ರಾಜ್ಯಪಾಲ ರಾಜ್ಯಪಾಲರು ರಾಷ್ಟ್ರಪತಿಗಳು ಕೂಡ ಪಾಲನೆ ಮಾಡಬೇಕು. ಈ ಕಟ್ಟ ಕಡೆಯ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕನು ಕೂಡ ಚುನಾವಣೆಯ ಏನು ನೀತಿ ಸಮಿತಿ ಇದೆ ಅದನ್ನೆಲ್ಲವನ್ನು ಕೂಡ ನಾವು ಪಾಲನೆ ಮಾಡ್ಬೇಕಾಗ್ತದೆ. ಮತ್ತೆ ಚುನಾವಣಾ ನೀತಿ ಸಮಿತಿ ಇಟ್ಕೊಂಡು ನಮ್ಗೆ ಹಂಗ ಹಂಗ್ ಸ್ಯಾಲ್ರಿ ಹಾಕಿದ್ರು, ಹಿಂಗ್ ಸ್ಯಾಲ್ರಿ ಹಾಕಿದ್ರು, ಮತ್ತೇನೋ ಬೆಳವಣಿಗೆಗಳು ಮಾಡಿದ್ರು, ಡೆವಲಪ್ಮೆಂಟ್ಗಳು ಮಾಡಿದ್ರು ಅನ್ನೋ ವಿಚಾರಗಳ ಚರ್ಚೆಗಳ ಮಾಡಕ್ ಹೋಗ್ಬೇಡಿ. ಯಾಕೆ ಅಂತಂದ್ರೆ ಇವತ್ತಿನ ವಾತಾವರಣದ ಸಿಚುವೇಶನ್ ಅಲ್ಲಿ ಈಗ ಸರ್ಕಾರದ ಅಧಿಕಾರಿಗಳು ನಮ್ಗೆ ಒಂದು ಭರವಸೆನ ಕೊಟ್ಟರು. ಏನಂತ ಅಂತಂದ್ರೆ ಯಾವುದೇ ನಿರ್ಣಯಗಳನ್ನ ನಾವು ಕೈಗೊಳ್ಳಕ್ಕೂ ಕೂಡ ಮತ್ತೆ ಮಾನ್ಯ ಸಚಿವರು ಸಚಿವರು ಯಾವ್ದು ಸ ಡೆವಲಪ್ಮೆಂಟ್ಗಳ ನಿರ್ಣಯಗಳನ್ನ ನಮ್ಮ ಸಂಬಳ ಆಗಿರ್ಬೋದು, ನಮ್ಮ ಸರ್ವಿಸ್ ಅನ್ನು ಉನ್ನತ ಮಟ್ಟಕ್ಕೆ ಏರ್ಸ್ತಕ್ಕಂಥ ಕೆಲಸ ಆಗಿರ್ಬೋದು, ಮುಂದೆ ನಮ್ಮ ಭವಿಷ್ಯಕ್ಕೆ ಸಿಗಬೇಕಾಗಿರ್ತಕ್ಕಂಥ ಸವಲತ್ತುಗಳ ವಿಚಾರಗಳಾಗಿರ್ಬೋದು, ಯಾವುದನ್ನೇ ಸಹ ತಗಬೇಕು ಅಂತಂದ್ರು ಕೂಡ ಕೋಡ್ ಆಫ್ ಕಂಡಕ್ಟ್ ಅಡ್ಡ ಇರೋದ್ರಿಂದ ಯಾರು ಲೀಗಲ್ ಆಗಿ ಪ್ರೊಸೀಡಿಂಗ್ ಒಂದು ಸಭೆ ಮಾಡ್ಕೊಂಡು ಪ್ರೊಸೀಡಿಂಗ್ ವರ್ಣ ಏನು ಮಂಡನೆ ಮಾಡಿ ಸಭೆ ಮಾಡೋದಕ್ಕೆ ಆಗೋದಿಲ್ಲ, ಚರ್ಚೆ ಮಾಡೋದಕ್ಕೂ ಆಗೋದಿಲ್ಲ. ಅದಕ್ಕಾಗಿ ಅವರು ಏನು ಮಾನ್ಯ ಸಚಿವರು ಕೂಡ ನಮಗೆ ಒಂದು ಭರವಸೆ ಕೊಟ್ಟಿರ್ತಕ್ಕಂಥದ್ದು ಏನಂತಂದ್ರೆ, ಮುಂದಿನ ದಿನಗಳಲ್ಲಿ ಏನು ಈ ಒಂದು ಚುನಾವಣೆಯ ಒಂದು ನೀತಿ ಸಮಿತಿ ಮುಗಿದಾದ ಮೇಲೆ ಅದನ್ನೆಲ್ಲಾ ಸಮಸ್ಯೆಗಳನ್ನ ಕೂತು ನಿಮಗೆ ನಾನು ಬಗೆಹರಿಸ್ಕೊಡ್ತೀನಿ, ಯಾವುದೇ ಕಾರಣಕ್ಕೂ ನಿಮ್ಗೆ ಅನ್ಯಾಯ ಆಗೋದಕ್ಕೆ ನಾನು ಬಿಡೋದಿಲ್ಲ ಅನ್ನೋ ಮಾತನ್ನ ಅವರು ಕೂಡ ಭರವಸೆ ಕೊಟ್ಟರು. ಹಾಗೆ ನಮ್ಮ ಆ, ಆಯುಕ್ತರು ಕೂಡ ಅವರು ಈ ನಮ್ಮ ರಂದೀಪ್ ಸರ್ ಬಂದಾಗಲಿಂದನೇ ನಮ್ಗೆ ಮಿನಿಮಮ್ ವೇಜಸ್ ಅಂದ್ರೆ ಏನು, ಸಂಬಳ ಇಪ್ಪತ್ತೆರಡರಿಂದ ಹಿಡಿದು ಮೂವತ್ತೈದರವರೆಗೂ ಮೂವತ್ತೆಂಟರವರೆಗೂ ಆಗಿರ್ತಕ್ಕಂಥದ್ದು ಬೆಳವಣಿಗೆಗಳ ಏನೇನಾಗಿದೆ ಅನ್ನೋದು ಅವರ ಕಾಲದಲ್ಲಿ ಅವರ ಒಂದು ಅವಧಿ ಒಳಗೆ ಆಗಿರ್ತಕ್ಕಂಥದ್ದು ಡೆವಲಪ್ಮೆಂಟ್ಗಳು ಸಾಕಷ್ಟಿದಾವೆ. ಹಾಗೆ ಅವರು ಕೂಡ ನಮ್ಗೆ ಒಂದು ಮನವಿನ ಕೊಟ್ಟರು. ಏನಂತಂದ್ರೆ ದಯವಿಟ್ಟು ಈ ಸಂದರ್ಭದಲ್ಲಿ ಯಾರು ಕೂಡ ದುಡ್ಕಕ್ ಹೋಗ್ಬೇಡಿ, ಮುಂದಿನ ದಿನಗಳು ಒಳ್ಳೆ ರೀತಿಯಲ್ಲಿದೆ, ನೀವು ಅಲ್ಲಿ ಮಾತಾಡ್ಕೊಂಡು ಹಾಗೆ ಅದನ್ನ ಮಾತುಕತೆಯಲ್ಲಿ ಬಗೆಹರಿಸ್ಕೊಳ್ಳೋದಕ್ಕೂ ಕೂಡ ನಾನು ಸಹಕಾರಿ ಆಗಿರ್ತೀನಿ ಅಂತ ಮಾತನ್ನ ಅವರು ಹೇಳಿದ್ದಾರೆ. ದಯವಿಟ್ಟು ಯಾರು ಕೂಡ ತತ್ಕ್ಷಣವಾಗಿ ಇವರು ಮುಷ್ಕರನ ವಾಪಸ್ ತಗೊಂಡ್ರು, ಮುಷ್ಕರನ ವಾಪಸ್ ತಗೊಂಡಿದೀವಿ ಅಂತಂದ್ರೆ ತಾತ್ಕಾಲಿಕವಾಗಿ ಮುಷ್ಕರನ ನಾವು ವಾಪಸ್ ತಗೊಂಡಿದೀವಿ. ಸರ್ಕಾರದ ಮೇಲೆ ನಂಬಿಕೆ ಇಟ್ಟು ಮತ್ತೆ ನಮ್ಮ ರಂದೀಪ್ ಸರ್ ಅವರ ಮೇಲೆ ನಂಬಿಕೆ ಇಟ್ಟು ಈ ಒಂದು ಮುಷ್ಕರನ ನಾವು ಹಿಂಪಡೆದಿದ್ದೀವಿ. ಈಗ ಏನು ಕೊಡ್ತಕ್ಕಂಥ ಯಥಾಸ್ಥಿತಿ ಯಾವುದೇ ದಾಖಲಾತಿಗಳನ್ನ ಸಂಸ್ಥೆಗಾಗ್ಲಿ ಸರ್ಕಾರಕ್ಕಾಗ್ಲಿ ಕೊಡ್ತಕ್ಕಂಥದ್ದು ಏನು ಲಾಸ್ಟ್ ಒಂದ್ ತ್ರೀ ಫೋರ್ ಡೇಸ್ ಬ್ಯಾಕ್ ಏನ್ ಮಾಡ್ತಾ ಇದ್ರಿ ಅದೇ ರೀತಿಯಾಗಿ ಕಾರ್ಯನಿರ್ವಹಣೆ ಮಾಡ್ಕೊಂಡು ದಯವಿಟ್ಟು ಯಾವುದೇ ರೀತಿಯಾದ ಮೂರು ಸಂಘಟನೆಯವರು ಅಭಿಪ್ರಾಯಗಳು ಒಂದೊಂದ್ ತರ ಇದೆ, ಬೇರೆ ರೀತಿ ಇದೆ, ಅವ್ರು ಹಂಗ್ ಮಾಡ್ಬೇಕಾಯ್ತು ಇವ್ರು ಹಿಂಗ್ ಮಾಡ್ಬೇಕಾಯ್ತು ಅನ್ನೋದೇನಿಲ್ಲ. ಮೂರು ಸಂಘಟನೆಯವರು ಮುಂದಿನ ದಿನಗಳಲ್ಲೂ ಈ ಕೋಡ್ ಆಫ್ ಕಂಡಕ್ಟ್ ಮುಗಿದ ಮೇಲೂ ಕೂಡ ಜೊತೆಲೇ ಇರ್ತೀವಿ. ಈ ಸಮಸ್ಯೆ, ಈ ಜ್ವಲಂತ ಸಮಸ್ಯೆ ಕಟ್ಟುನಿಟ್ಟಾಗಿ ಒಂದು ಪರಿಹಾರ ಕಾಣೋವರೆಗೂ ನಾವೆಲ್ಲರೂ ಕೂಡ ಅಣ್ಣ ತಮ್ಮಗಳ ತರ ಜೊತೆಲಿ ಇರ್ತೀವಿ. ಈ ಸಮಸ್ಯೆಗೆ ಒಂದು ಅಂತ್ಯ ಆಡೇ ಆಡ್ತೀವಿ. ಆಮೇಲೆ ಮುಂದೊಂದು ದಿನಗಳಲ್ಲಿ ಪರಿಸ್ಥಿತಿಗಳು ಬಹಳ ದುಸ್ಥಿತಿ ಇರೋದ್ರಿಂದ ಎಲ್ಲರೂ ಕೂಡ ನೀವೆಲ್ಲರೂ ಕೂಡ ಒಂದಾಗಿರ್ಬೇಕಾಗ್ತದೆ. ಸುಮ್ಮನೆ ಚರ್ಚೆಗಳ ಅನಗತ್ಯ ಚರ್ಚೆಗಳು ಬೇಡ. ದಯವಿಟ್ಟು ಏನು ಮೂರು ಸಂಘಟನೆಗಳು ಕೊಟ್ಟಿರ್ತಕ್ಕಂಥ ಕರೆನ ದಯವಿಟ್ಟು ಎಲ್ಲರೂ ಪಾಲನೆ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು. ಹೌದಾ?
ಈಗ ಏನು ಸುವರ್ಣ ಕರ್ನಾಟಕ ಮತ್ತೆ ಆರೋಗ್ಯ ಕವಚ ಆಂಬುಲೆನ್ಸ್ ನೌಕರರು ಏನು ಹೇಳಿದಾರ ಅಂದ್ರೆ ಅಧ್ಯಕ್ಷರುಗಳು ಮತ್ತೆ ಉಪ ಪ್ರಧಾನ ಕಾರ್ಯದರ್ಶಿಗಳು, ಉಪಾಧ್ಯಕ್ಷ ಮತ್ತು ಉಪಾಧ್ಯಕ್ಷರು ಹೇಳಿದಾರ.
ಹೆಸರೇ ಹೇಳುತ್ತಂತೆ.
ಹಾ.